ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರಿಗೆ ವಿಧಾನ ಪರಿಷತ್ತಲ್ಲಿ ಅವರಿಗೆ ಟಿಕೆಟ್ ನೀಡಬೇಕು ಅಂದ್ಬಿಟ್ಟು ನಾವು ಈ ಮೂಲಕ ಪಕ್ಷದ ಮುಖಂಡರಾದ ವರಿಷ್ಠರು ಸಿದ್ದರಾಮಯ್ಯ ಸಾಹೇಬರು ಮತ್ತು ರಾಷ್ಟ್ರ ನಾಯಕರಾದ ರಾಹುಲ್ ಗಾಂಧಿ ಸಾಹೇಬರು, DK ಸಾಹೇಬರು, ಮಲ್ಲಿಕಾರ್ಜುನ ಸಾಹೇಬರಿಗೆ ಈ ಮೂಲಕ ಮನವಿ ಕೊಡ್ತಾಯಿದ್ದೀವಿ. ಅದರಿಂದ ಈ ಮೂಲಕ ದಯಮಾಡಿ ಅವರಿಗೆ ಪಕ್ಷದಲ್ಲಿ ಭಾಳ ಸರಳ ಸಜ್ಜನರಾಗಿ ಪಕ್ಷದಲ್ಲಿ ಸಾಮಾನ್ಯ ಕಾರ್ಯಕರ್ತರ ಥರನೇ ಅವರೊಬ್ಬ CM ಮಗ ಅನ್ನೋದನ್ನು ಅನ್ನಂದ್ಕಂಡೆ ಸಾಮಾನ್ಯ ಕಾರ್ಯಕರ್ತರ ಥರನೇ ಪ್ರತಿಯೊಬ್ಬ ಕಾರ್ಯಕರ್ತನು ಸಂಘಟನವಾಗಿ ಇಡೀ ರಾಜ್ಯದಂಥ ಪಕ್ಷದಲ್ಲಿ ಒಬ್ಬರು ಸಂಘಟನಾ ಕಾರ್ಯಕರ್ತರಾಗಿ ಅವರು ಕೆಲಸ ಮಾಡ್ತಿದ್ದಾರೆ. ಹಾಲಿ ಮಾಜಿ MLA ಆಗಿದ್ರು ಕೂಡ ಅವರು MLA ಅನ್ಕೊಂಡೆ ಪ್ರತಿಯೊಬ್ಬ ಕಾರ್ಯಕರ್ತರ ಜೊತೆ ಕೂಡ ಒಗ್ಗೂಡಿ ಪಕ್ಷದಲ್ಲಿ ಮುಂಬರುವ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಮತ್ತು ನಗರಸಭಾ ಎಲೆಕ್ಷನಲ್ಲಿ ಪಕ್ಷಕ್ಕೆ ಅತಿ ಬೆಂಬಲ ಸಿಗುತ್ತೆ, ಸಂಘಟನೆ ಆಗುತ್ತೆ. ಪಕ್ಷ ಬಲಪಡಿಸಲು ಅವರು ಇಂಥ ನಾಯಕರು ಪಕ್ಷದಲ್ಲಿ ಏನಾದ್ರು ಸ್ಥಾನಮಾನ ಇದ್ದರೆ ಎಲ್ಲ ರಾಜ್ಯದಂಥ ಸುತ್ತಕ್ಕೆ ಒಂದು ಅವಕಾಶ ಆಗುತ್ತೆ. ಈಗ ಬರೀ ಇದಾಗಿ ಅವರು ಮಾಜಿ MLA ಬರೀ ಕ್ಷೇತ್ರ ನೋಡ್ಕೊಳ್ಳೋದ್ರಿಂದ ನೋಡ್ಕೊಳ್ಳೋಕ್ಕಾಗುತ್ತೆ. ಬೇರೆ ಕ್ಷೇತ್ರಕ್ಕೆ ಹೋಗ್ಬೇಕಾದ್ರೆ ಅವರು ಪಕ್ಷದಲ್ಲಿ ಅವರು ಉನ್ನತ ಒಂದು ಸ್ಥಾನ ಇದ್ದರೆ ಬೇರೆ ಬೇರೆ ರಾಜ್ಯ ಕಡೆ ಹೋಗಿ ಅವರು ಸಂಘಟನೆ ಮಾಡೋಕೆ ಪಕ್ಷದಲ್ಲಿ ಅವ್ರಿಗೊಂದು ಅನುಕೂಲ ಆಗುತ್ತೆ. ಇಂಥ ಸ್ಥಾನಮಾನ ನೀಡಬೇಕು ಅಂತ ಪಕ್ಷದ ವರಿಷ್ಠರಲ್ಲಿ ಈ ಮೂಲಕ ನಾವು ಮನವಿ ಮಾಡುತ್ತಾ ಇದ್ದೀವಿ.